ರಷ್ಯಾಧ್ಯಕ್ಷ ಪುಟಿನ್ ನೆಚ್ಚಿನ ತಿಮಿಂಗಿಲ ಕೊಲೆ. ಮಿಲಿಟರಿ ಪಡೆಗೆ ತಿಮಿಂಗಿಲವೇ ಟಾರ್ಗೆಟ್. ರಷ್ಯಾದ ಸ್ಪೈ ತಿಮಿಂಗಿಲ ಅನುಮಾನಾಸ್ಪದ ಸಾವು. ಬೇಹುಗಾರಿಕಾ ತಿಮಿಂಗಿಲ ಸಾವು ಆಗಿದ್ ಹೇಗೆ? ತಿಮಿಂಗಿಲದ ಸಾವು ಸಹಜವೋ ಅಸಹಜವೋ? ಜಗತ್ತಿನಾದ್ಯಂತ ತಿಮಿಂಗಿಲ ಸಾವಿನದ್ದೇ ಚರ್ಚೆ. 2019ರಲ್ಲಿ ಇಡೀ ಜಗತ್ತಿನ ಗಮನ ಸೆಳೆದಿದ್ದ russian spy ಅಂದರೆ ಬೇಹುಗಾರಿಕೆಯ ತಿಮಿಂಗಿಲ ಅಂತಾನೆ ಫೇಮಸ್ ಆಗಿದ್ದ ಹ್ಯಾಲ್ಡಿಮಿರ್ ತಿಮಿಂಗಿಲ ನಾರ್ವೆಯ ಬಳಿ ಸಾವನ್ನಪ್ಪಿದೆ. ಈ ತಿಮಿಂಗಿಲ 14 ಅಡಿ ಉದ್ದ ಹಾಗೂ 1224 ಕೆಜಿ ತೂಕದಷ್ಟಿತ್ತು. 2019ರಲ್ಲಿ ಸೇಂಟ್ ಪೀಟರ್ಸ್ಬರ್ಗ್ ಸಲಕರಣೆ ಎಂದು ಲೇಬಲ್ನೊಂದಿಗೆ ಇದು ಮೊದಲ ಬಾರಿ ನಾರ್ವೆಯಲ್ಲಿ ಪತ್ತೆಯಾಗಿತ್ತು. ಅಂದಿನಿಂದಲೂ ರಷ್ಯಾ ಬೇಹುಗಾರಿಕೆಗಾಗಿ ಉಪಯೋಗಿಸಲಾಗುತ್ತಿತ್ತು. ಈ ತಿಮಿಂಗಿಲಕ್ಕೆ ಹ್ಯಾಲ್ಡಿಮಿರ್ ಅಂತ ರಷ್ಯಾ ಹೆಸರಿಟ್ಟಿತ್ತು. ತಿಮಿಂಗಿಲಾಗೆ ಈ ಹೆಸರು ಬರಲು ಕಾರಣ ಕೇಳಿದ್ರೆ ರಣರೋಚಕವಾಗಿದೆ. ಇದು russian spy ತಿಮಿಂಗಿಲ ಎಂದು ನಂಬಿದ್ರು. ಇದೇ ಕಾರಣಕ್ಕಾಗಿ ಅನೇಕರು ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಹೆಸರು ಸೇರಿಸಿ ಇದಕ್ಕೆ ಹ್ಯಾಲ್ಡಿಮಿರ್ ಎಂದು ಹೆಸರಿಟ್ಟಿದ್ರು. ಇಂಗ್ಲಿಷ್ನ ವೇಲ್ನಿಂದ ಹ್ಯಾಲ್ನ ತೆಗೆದುಕೊಂಡು ವ್ಲಾಡಿಮಿರ್ ಪುಟಿನ್ ಹೆಸರಿನಿಂದ ವ್ಲಾಡಿಮಿರ್ ಅನ್ನ ತೆಗೆದುಕೊಂಡು ಹ್ಯಾಲ್ಡಿಮಿರ್ ಹೆಸರನ್ನ ಇಡಲಾಗಿದೆ. ಈಗ ಈ ಹ್ಯಾಲ್ಡಿಮಿರ್ ಸಾವನ್ನಪ್ಪಿದರ ಜೊತೆ ಜೊತೆಗೆ ಅದು ನಿಜವಾಗಿಯೂ ರಷ್ಯನ್ ಬೇಹುಗಾರಿಕೆಯ ತಿಮಿಂಗಿಲ ಆಗಿತ್ತಾ, ಇಲ್ಲವೇ ಉಳಿದ ತಿಮಿಂಗಿಲಗಳ ರೀತಿಯೇ ಸಾಮಾನ್ಯ ಜಲಚರವಾಗಿತ್ತ ಅನ್ನೋ ಸತ್ಯ ಕೂಡ ಜಲಸಮಾಧಿಯಾಗಿದೆ. ತಿಮಿಂಗಿಲ ಅಂದ್ರೆ ಸಾಮಾನ್ಯವಾಗಿ ಮನುಷ್ಯರಿಂದ ಅಂತರವನ್ನ ಕಾಯ್ದುಕೊಳ್ಳುತ್ತದೆ. ಸಹಜವಾಗಿ ಆಳ ಸಮುದ್ರದಲ್ಲಿ ಇರುತ್ತದೆ. ಅದರಲ್ಲೂ ಬೆಲುಗಾಸ್ ಜಾತಿಯ ತಿಮಿಂಗಿಲಗಳು ಆರ್ಟಿಕ್ನಂತ ಜನ ಇಲ್ಲದ ಪ್ರದೇಶದಲ್ಲಿ ಕಾಣಸಿಗುತ್ತವೆ. ಆದ್ರೆ ಈ ಹ್ಯಾಲ್ಡಿಮಿರ್ ಮಾತ್ರ ಇವೆಲ್ಲಕ್ಕಿಂತ ಬಹಳ ಭಿನ್ನ ವಿಭಿನ್ನ. ಇದು ಅನೇಕ ಫೋಟೋಗ್ರಾಫರ್ಗಳಿಗೆ ಫೋಸ್ ಕೊಡುವಷ್ಟು ಮನುಷ್ಯ ಸ್ನೇಹಿಯಾಗಿ ಬದುಕಿತ್ತು. ಹ್ಯಾಲ್ಡಿಮಿರ್ ಸಾವು ಈಗ ಜಾಗತಿಕವಾಗಿ ಸುದ್ದಿಯಾಗಿದ್ದು, ಹಲವರು ಇದರ ಸಾವಿನ ಬಗ್ಗೆ ಕಂಬನಿ ಮಿಡಿದಿದ್ದಾರೆ. ಇನ್ನು ಕೆಲವರು ಇದರ ಸಾವಿನ ಬಗ್ಗೆ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಇದು ಸಹಜ ಸಾವು ಇಲ್ಲ ಎದುರಾಳಿಗಳಿಂದ ನಡೆದ ಕೊಲೆಯೋ ಅನ್ನೋದೇ ಬಿಲಿಯನ್ ಡಾಲರ್ ಪ್ರಶ್ನೆಯಾಗಿದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.